ಒಂದು 5-6 ಕಿಲೋಮೀಟ್ರ್ ಆಯ್ತು ನಾವು ನಡೆಯಾಗ, ಅದಕ್ಕಂತ ಹೊಂಟಿವಿ. ನಮ್ಮ ಸೈದಾಪುರ್ನಿಂದ ಭಾಳ thank you, ತುಂಬ ತುಂಬ ಧನ್ಯವಾದ ಇಷ್ಟು ಸಪೋರ್ಟ್ ಮಾಡಕ್ಕೆ. ಮತ್ತು ನಮ್ಮ ಊರವ್ರು ಭಾಳ ಸಪೋರ್ಟ್, ಯಾವಾಗ ಭೀ ನನ್ ಕೂಡ ನಮ್ಮ ಊರವ್ರು ಎಲ್ಲರೂ ಸಪೋರ್ಟು. ಯಾರು
Jai Shri Ram, Jai Shri Ram.
Highway ನಿಂತ ದೊಡ್ಡ ಹೊಂಟಿವಿ. ಆ ಲಾರಿದಾಗ ಸ್ಟೇ ಮಾಡೋದಿತ್ತು. ಇವಾಗ ರಾತ್ರಿ ನಡೆದೀವಿ. ಇಲ್ಲಿ ಹೈವೇದಾಗ ನಿಂದ್ರಿಸಿ ಆ ಲಾರಿದಾಗ ನಾವು ಹೋಗಮ್ಮ. ಇಲ್ಲಿ ಒಳಗ ಅಣ್ಣನವ್ರು ನಮಗೆ ನೋಡಿ, ರಾಮ್ ಭಕ್ತರು ಹಿಂದೂ ಕಟ್ಟರ್ ಹಿಂದೂ ನಮಗೆ ನೋಡಿ ಊಟಕ್ಕೆ ಕರೆಯಾಕತ್ತಾರ ಇಲ್ಲಿ ಮೆಸ್ದಾಗ. ಅಣ್ಣನವ್ರ ಹೆಸರು ಭಯ ಹೊಂಟಿದ್ದೆ. ಅಣ್ಣನವರು ಫ್ರೂಟ್ಸ್, ಜ್ಯೂಸ್ ಮತ್ತು ನೀರಿನ ಬಾಟಲ್ ತಂದು ಕೊಟ್ಟಾರ. ಭಯ ಆಪ್ಕ ನಮ್ ನರೇಶ್.
ನರೇಶ್.
ಭಯ ಆಪ್ಕ ನಮ್ Thank you.
ಸಾಯಿ.
Fruits ತಂದಾರ, ನಾಷ್ಟ ಮಾಡೋಣ.
Bye, thank you bye.
ನಾಷ್ಟ ಕರ ಸಪೋರ್ಟ್ ಕರ್ನೆ.
Jai Shriram.
Jai Shriram, Jai Shriram.
Jai Shriram. Jai.
ಒಂದು ಲಾರಿ ಸಿಕ್ಕಿತ್ತು ಇಲ್ಲಿ ಅಣ್ಣನವರು. ಬಾಯ್ ಕಾಂದಾಗ ಜಾತ Hyderabad. What's up guys, welcome back to the my new vlog. ಇವತ್ತು ಡೇ ಫಸ್ಟ್. ಇವತ್ತು ನಾನು ರಾಮ ಮಂದಿರ, ನಮ್ಮ ಮನೆ ಇವತ್ತಿನ ಬ್ಲಾಗ್ ನಮ್ಮ ಮನೆ ಸ್ಟಾರ್ಟ್ ಮಾಡಿ ರಾಮ ಮಂದಿರ ಹೊಂಟಿವಿ. ಇವಾಗ ನಮ್ಮ ಕಕ್ಕಿನವ್ರು ಎಲ್ಲರ ದರ್ಶನ ತಗೋಮು. ದರ್ಶನ ತಗೊಂಡು ಕಾಲಿಗೆ ಬಿದ್ದು ಇವಾಗ ನಡೆದೀವಿ ರಾಮ ಮಂದಿರಿಗೆ. ನಮ್ಮ ಕಕ್ಕಿ, ನಮ್ಮ ತಮ್ಮ ನಾಷ್ಟ ಮಾಡಕತ್ತಾನ. ಇವಾಗ ತಗೋಬೇಕು. ಇವಾಗ ಕಾಕನವ್ರ ದರ್ಶನ ಬಿ ತಗೊಮು, ಎಲ್ಲರೂ ತೊಗೊಂಡು ಹೋಗಮು. ಜಸ್ಟ್ ಮೊನ್ನೆ ಬಿದ್ದಿ ನಮ್ಮ ಕಾಕ ಜಾನು. ಹಾಂ ಕಾಯಿ ಜಾನ್. ನಮ್ಮ ತಮ್ಮ ನಮ್ಮ ಹಿಂದೆನೇ ಹೊರಗದ. ನಮ್ಮ ತಮ್ಮ ನಾನು ಸಣ್ಣವ ಡೇಂಜರ್ ನಮ್ಮ ತಮ್ಮ. ನೋಡ್ರಿ ಹೊರಗೆ ಹೋಗಿ ಸಿಗ್ತೀವಿ. ಬ್ಯಾಗ್ ಬಿಗ್ ತೊಗೊಂಡ್ ಲಗೇಜ್ ತೊಗೊಂಡ್ ಸಿಗ್ತೀವಿ. ಎಲ್ಲ ಎಲ್ಲ ಹಾಕ್ಯಂದ್ವಿ. ಎಲ್ಲ ನಮ್ಮ ಅಮ್ಮ, ನಮ್ಮ ಮಾವ, ಅಂಟಿ, ನಮ್ಮ ಕಕ್ಕಿ, ನಮ್ಮ ಸಾಮ, ಸೋಯಿಲ್ ಎಲ್ಲ ನಡೆದೀವಿ. ಅಣ್ಣ ಬರಾಕತ್ತಾನ, ಅಣ್ಣ ಶರ್ಟ್ ಹಾಕ್ಯಾಕತ್ತಾನ. ಮನೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿ. ನಮಸ್ಕಾರ. ಹಾಂ, ಎಲ್ಲರೂ ಮನೆಗೆ ಬಿಡೋಕೆ ಬಂದಾರ ಅಮ್ಮ, ನಮಸ್ಕಾರ. ನಡ್ರಿ ಮುಂದೆ ಹೋಗೋಣ. ಮನೇಲಿ ನಡ್ಕಂತ ಹೊಂಟಿವಿ. ಫುಲ್ ಫ್ಯಾಮ್ಲಿ ಎಲ್ಲ ನನಗೆ ಬಿಡಕ್ಕೆ ಬಂದಾರ. ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮ, ಸಣ್ಣ ಕಾಕ, ನಮ್ಮ ತಂಗಿ, ನಮ್ಮ ಅಣ್ಣನ ಎಲ್ಲಾರು ನಡೆದೀವಿ. Jai Shriram, Jai Shriram.
Jai Shri Ram, Jai Shri Ram.
Basavanagudi ದರ್ಶನ ತಗೊಂಡ್ವಿ, ಇವಾಗ ನಡೆದೀವಿ. ಅಂಬರೀಷ್ ಅಣ್ಣನವರು ಮತ್ತು ನಮ್ಮ ಅಣ್ಣನವರು ಎಲ್ಲರೂ ಕಲ್ತು ಗಂಜಿ ಹೊಂಟಿ. ಗಂಜಿ ಬಲ್ಲಿ ಸ್ವಲ್ಪ ಫಂಕ್ಷನ್ ಅದ, ಅಲ್ಲಿ ಮುಗಿಸ್ಕೊಂಡು ಸೀದಾ ಅಯೋಧ್ಯೆಯಾಗ ನಮ್ಮ ಟ್ರಿಪ್ ಸ್ಟಾರ್ಟ್ ಮಾಡಿಬಿಡೋದು. Jai Shriram.
ಅಂತ ಮಾಲಾರ್ಪಣೆ ಮಾಡಿದ್ರು. ಇವಾಗ ಆಂಜನೇಯ ಬೆಟ್ಟಕೊಂಡು ಅಲ್ಲಿ ದರ್ಶನ ತಗೊಂಡು ನಮ್ಮ ಸೀದಾ ಅಲ್ಲಿಂದ ಕರಿಬೆಟ್ಟ, ಕರಿಬೆಟ್ಟನಿಂದ ಗುರ್ಮಿಟ್ಕಲ್ ಮುಂದೆ ಹೋಗಮ್ ನಡ್ರಿ. ಎಲ್ಲ ಸೀನ್ ಗೊತ್ತಾಗ್ತದೆ ನಿಮಗೆಲ್ಲ ನೋಡ್ಕೊಂತ. ಆಂಜನೇಯ ದರ್ಶನ ತಗೊಂಡ್ ಮ್ಯಾಗ ಹೋಗಿ, ಪೂರಲ್ಲಿ ಮ್ಯಾಗ ಹೋಗಿ ನಡ್ರಿ ಬೈ. ಎಲ್ಲ ಗುಡಿಗೆ ಬಂದ್ವಿ. ನಮ್ಮ ತಮ್ಮ ಶಮ್ಮು, ಸೋಹಿಲ್, ಸಂಜಯ್, ದರ್ಶನ ಎಲ್ಲರ ಮ್ಯಾಗ ಹೊಂಟಿ. ಹಾಂ, ನಡಿ ಸಮ್ ಸರ್ ದರ್ಶನ ಕರೋಣ. ನಮ್ಮ ತಂಗಿ ಆಂಜನೇಯ ದೇವಸ್ಥಾನ ಹನುಮಾನ್ ದೇವ್ರ ಗುಡಿಗೆ ಹೋಗಿ ದರ್ಶನ ಮಾಡಮ್ಮ. ಎಲ್ಲರ ಹೊಂಟ್ರ ಮುಂದ, ನಾವು ಹೋಗಿ ದರ್ಶನ ಮಾಡಮ್ಮ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಆಂಜನೇಯ ಜೈ. ಗಂಟೆ ಹೊಡೋಣ.
ಮತ್ತೆ ಬರ್ರಿ ಈ ಕಡೆ.
ಎಲ್ಲರೂ ಕಲ್ತು ಸನ್ಮಾನ ಮಾಡಿದ್ರು. ಇವಾಗ ಕೆಳಗಿಳಗತಿ, ಕೆಳಗಿಳದ ಇಲ್ಲಿಂದ ಫಸ್ಟ್ ಕಾಳೆ ಬೆಳಗುಂದಿ, ಇಲ್ಲಿಂದ ಕರಿಬೆಟ್ಟಕ್ಕೆ ಹೋಗ್ಬೇಕು ಫಸ್ಟ್. ಅಲ್ಲಿಂದ ಕಾಳೆ ಬೆಳಗುಂದಿ ಮುಂದೆ ಸೀನ್ ಏನಾಗ್ತದೆ ಎಲ್ಲ ನೋಡ್ರಿ, ತೋರಿಸ್ತೀನಿ ನಡ್ರಿ. ಲಿಫ್ಟ್ ಅಂಬರೀಷ್ ಅಣ್ಣನ ಕೊಡೋದ ಎಲ್ಲರೂ ಕರಿ ಇಲ್ಲಿಂದ ಕರಿಬೆಟ್ಟ ಬಾಡಿ ಹಿಡಿಗೆ ನಡೆದೆ. ಅಣ್ಣ ಬಾ ಅಣ್ಣ, ಮಜಾ ಕಾಕ ಜನ ಬಿಯಾ ಜನ ಕಾಕ ಜನ ಹಾ ಕಾಕ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನಡ್ರಿ ಬೈ. ಬಿಡಕ್ಕೆಲ್ಲ ನಮ್ಮ ಅಣ್ಣನವ್ರಿಂದ ಬರಕತ್ತಾರ, ಮಾಡ್ಸಕತ್ತಾರ ದರ್ಶನ. ಅಣ್ಣನವ್ರು ಎಲ್ಲರೂ ಬಿಡಕ್ ಬರಕತ್ತಾರ.
ಎಲ್ಲ ಹಿಂದೂಗಳು ಆಕಾಶ್ ಹಿಂದೂಗ ಎಲ್ಲ ಬೆಂಬಲವಾಗಿ ನಿಲ್ಲಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಕರಿಬೆಟ್ಟಕ್ಕೆ ಬಂದು ಚಾಯ್ ಕುಡಿಯಕತ್ತಿ ಎಲ್ಲಾರ ಅಣ್ಣನವ್ರೆಲ್ಲರ. ಫಸ್ಟ್ ಲಿಫ್ಟ್ ಅಂಬರೀಷ್ ಅಣ್ಣ. ಇಲ್ಲಿಂದ ಕಾಳೆ ಬೆಳಗ್ಗೆ ಒಂದು ಹೇಳಿದ್ನಲ್ಲ ಅವಾಗ, ಚಾಯ್ ಬಿ ಕುಡ್ದು ಎಲ್ಲಾರು ಬಂದಾರ ಬಿಡಕ್. ಸೊ ಇಲ್ಲ ನಮ್ಮ ಅಣ್ಣ ಸಮ್ಮು ಅಲ್ಲೋ ನೋಡ್ರಿ ಸೀನ್ ಹಂಗೆ ನೋಡ್ತೀರಿ. ಕರಿಬೆಟ್ಟ ಬಿಟ್ಟಿವಿ, ನಮ್ ಗಾಡಿ ತಗೊಂಡೆ ಹೊಂಟಿ. ನಾನು ನಮ್ಮ ಅಣ್ಣ ಹಿಂಗ ಕಣಕಲ್ ನೀರಲ್ಲಿ ನಿಂತು ಹೋಗ್ತೀವಿ, ಹೊಂಟಿವಿ. ಮತ್ತೆ ಇವಾಗ ಕಾಳಬೆಳಗುಂದಿ, ಕಾಳಬೆಳಗುಂದಿ ಅಲ್ಲಿ ಕಣಕಲ್ದಾಗ ಯಾರ ಅಣ್ಣನವ್ರ ಅವ್ರಿಗೆ ಸ್ವಲ್ಪ ನೀಟಾಗಿ ಹೋಗ ಕುಂದ್ರಿಸ್ಕೊಂಡಿವಿ ನಮ್ಮಣ್ಣ ಚನ್ನು ಅಣ್ಣ ಅಂತ.
ಎಲ್ಲಿ?
ಇವಾಗ ಕಾಳಬೆಳಗುಂದಿ ಬಂದೇಶ್ವರ ಗುಡಿ ದರ್ಶನ ಮಾಡ್ಕೊಂತ ಅಣ್ಣನವ್ರು ನಮ್ಗೆ ಕಂದಕೂರ್ ಗೇಟ್ ತಗ ಬಿಡ್ತಾರ.
ಬಾಗಲಕೋಟೆ ರೋಡ ಏನ್ ಮಾಡಕತ್ತೆ?
ಅಲ್ಲಿಂದ ನಮ್ ಜರ್ನಿ ಸ್ಟಾರ್ಟ್. ಲಿಫ್ಟ್ ಕೇಳ್ಕಂತ ಲಿಫ್ಟ್ ಕೇಳ್ಕಂತ ಜೈ ಶ್ರೀರಾಮ್ ಅನ್ಬೇಕು, ನಡಿಬೇಕು.
ಹೌದಾ? ತಮ್ಮ ಬರ್ಲತ್ತದ.
ನಡ್ರಿ ನಡ್ರಿ ಬೈ ಎಲ್ಲ ಗುಡಿ.
ಶ್ರೀರಾಮ್. ಅವ ಬೈಕ್.
ಕಾಳಬೆಳಗುಂದಿ ಒಳಗೆ ರೀಚ್ ಆಗಿದ್ದೀವಿ. ಅಲ್ಲಿ ಪ್ರಸಾದ ಊಟ ಮಾಡಿದ್ವಿ. ಇವಾಗ ಗುಡಿಗೆ ಹೊಂಟಿವಿ. ನಡ್ರಿ ಗುಡಿಗೆ ಹೋಗ ದರ್ಶನ ತಗೋ. ಮುಂದಿನ ಸೀನ್ ತೋರಿಸ್ತೀನಿ ನಿಮ್ಗೆ ಎಲ್ಲರಿಗೂ. ಕಾಳಬೆಳಗುಂದಿ ಬಂದ್ ಗುಡಿಗೆ ಬಂದ್ವಿ, ಬನದೇಶ್ವರ ಗುಡಿಗೆ. ಜಸ್ಟ್ ಇವಾಗ ರೀಚ್ ಆದೀವಿ. ಇವಾಗ ಒಳಗೆ ಹೋಗಿ ದರ್ಶನ ಮಾಡಮ್ಮ, ನಿಮ್ಗೆಲ್ಲರಿಗೂ ಒಳಗಡೆ ಸಿಗ್ತೀವಿ. ನಡ್ರಿ ಬೈ. ಒಳಗೆ ಆರತಿ ಆಯ್ತು. ಇವಾಗ ಜಸ್ಟ್ ಮತ್ತೆ ಮುಂದೆ ನಮ್ಮದು ದಾರಿ ನಾವು ಹೋಗ್ಬೇಕಲ್ಲ, ಅಯೋಧ್ಯೆಗೆ ಜಲ್ದಿ ಮುಟ್ಬೇಕು. ಜಸ್ಟ್ ಇವಾಗ ಒಳಗೆ ದರ್ಶನ ಆರತಿ ಮಾಡ್ಕೊಂಡು ಆರತಿ ಆಗೋಣ. ಇವಾಗ ಡೈರೆಕ್ಟ್ ಯಾವ ಊರಿಗೆಲ್ಲ ಅದೇ ಕಂದುಕೂರು. ಕಂದುಕೂರಿಂದ ನಮ್ಮ ಟ್ರಿಪ್ ಅಲ್ಲಿ ಸ್ಟಾರ್ಟ್ ಆಗ್ತದೆ. ನಮ್ಮ ಅಣ್ಣನವ್ರು ಹತ್ತಾಗ ಬಿಡ್ತಾರೆ ಇಬ್ಬರು, ಅಲ್ಲಿ ನಾವು ನಡಿಬೇಕು.
ಇಲ್ಲೇ ಗಾಡಿ ಅಲ್ಲ ಹೋಟ್ಲಾಗ.
ನಡ್ರಿ ಬೈ, ಎಲ್ಲರಿಗೆ ಮುಂದೆ ಸಿಗ್ತೀನಿ. ಜಸ್ಟ್ ಇವಾಗ ಅಣ್ಣನವರು ಲಿಫ್ಟ್ ಕೊಡ್ತಿದ್ದಾರೆ, ಕೊಡಕತ್ತಾರ ನಮ್ಗ. ಇವಾಗ ಅಣ್ಣನವ್ರಲ್ಲಿ ಜಸ್ಟ್ ಬಿಟ್ಟೋದ್ರು. ಇಲ್ಲಿ ಕಂದುಕೂರಿಗೆ ಡ್ರಾಪ್ ಕೊಡಕತ್ತಾರ. Thank you ಅಣ್ಣ.
ಹಾ ಹಾ.
ಲಿಫ್ಟ್ ಕೊಟ್ಟಿದ್ದಲ್ಲ. ಅಣ್ಣನವ್ರಿಗೆ ಭಾಳ ಸಪೋರ್ಟ್ ಮಾಡಕತ್ತಾರ ಅಯೋಧ್ಯೆ ರಾಮ ಮಂದಿರ ಹೊಂಟ್ರಿ ಅಂತ. ಮುಂದ ನೆಕ್ಸ್ಟ್ ಇವಾಗ ನಾವು ಕಂದುಕೂರು ಗೇಟಿಗೆ ಇಳಿದಿದ್ದೀವಿ. ಅಲ್ಲಿಂದ ಮತ್ತೆ ನಮ್ಮ ಅಣ್ಣನವರು ಬರೋದೇ ಇಲ್ಲ, ನಾನು ಮತ್ತೆ ಬೇರೆ ಗಾಡಿ ಲಿಫ್ಟ್ ತಗೊಂಡ್ ಹೋಗ್ತಿದ್ದೀವಿ. ನಡ್ರಿ ಇವಾಗ ಮುಂದೆ ಸಿಗ್ತೀನಿ ನಿಮ್ಗೆಲ್ಲರಿಗೆ. ಮುಂದಿನ ಸೀನ್ ನೋಡ್ತೀರಿ.
ಎಲ್ಲ ಸಬ್ಸ್ಕ್ರೈಬ್.
ಮೂರು ಯಾದಗಿರಿ. ಇವಾಗ ಗುರ್ಮಿಟ್ಕಲ್ ಬಂದು ರೀಚ್ ಆದ್ವಿ. ಅಣ್ಣನವ್ರು ಸಿಕ್ಕರು. ಅಣ್ಣನವರು ಜ್ಯೂಸ್ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು, ಜ್ಯೂಸ್ ಕುಡ್ಸಕತ್ತಾರ ಅಣ್ಣನವರು ಇಲ್ಲೇ ಗುರ್ಮಿಟ್ಕಲ್ ಒಳಗೆ. ಜಸ್ಟ್ ಕುಡ್ದು ಮತ್ತೆ ಲಿಫ್ಟ್ ಕೇಳಿ ನಾವು ನಡೆ ಮುಂದೆ. Thanks ಅಣ್ಣ, thank you. ಈ ಅಣ್ಣನವರೇ ಸ್ವಲ್ಪ ಭಾಳಷ್ಟು ಹೆಲ್ಪ್ ಮಾಡಿದ್ರು, thank you. ಮುಂದಿನ ಸೀನ್ ತೋರಿಸ್ತೀನಿ ನಿಮಗೆಲ್ಲ. ಹೈದ್ರಾಬಾದಿಗೆ ಒಂದು ಅಶೋಕ್ ಲ್ಯಾಂಡ್ ಸಿಕ್ಕಿದೆ ಅಣ್ಣನವ್ರದ್ದು. ಅಣ್ಣನವ್ರು ಹೈದ್ರಾಬಾದ್ ಹೋಗ್ತಿದ್ರು, ಅಲ್ಲಿ ತನಕ ಡ್ರಾಪ್ ಮಾಡ್ತಾರೆ. ಎಲ್ಲ ನಿಮ್ಗೆ ಒಳಗೆ ಸಿಗ್ತೇನೆ. ಗುರ್ಮಿಟ್ಕಲ್ಲಿ ಡೈರೆಕ್ಟ್ ಗಾಡಿ ಸಿಕ್ಕಿತ್ತು ಅಶೋಕ್ ಲ್ಯಾಂಡ್. ಅಣ್ಣನವರು ಡೈರೆಕ್ಟ್ ಇಲ್ಲಿಂದ ಪರಿಗೆ ಹೊಂಟ್ರ ಅಂತ ನಮ್ಗೆ ಅಲ್ಲಿ ತನಕ ಲಿಫ್ಟ್ ಸಿಗತ್ತ. ಅಣ್ಣನವರು ಅಲ್ಲಿ ತನಕ ಬಿಡ, thanks ಅಣ್ಣ. ಅಲ್ಲಿ ತನಕ ಬಿಡೋ ಸಲಾಗ ಅಣ್ಣನವರು ಎಷ್ಟು ಇಲ್ಲಿಂದ ಎಷ್ಟು ತಾಸು ಅಣ್ಣ ಹೋಗಾಕ?
3 2 ತಾಸು ಆಗ್ಬೋದು.
2 ತಾಸು. ಇಲ್ಲಿಂದ ಪರಿಗಿ 2 ತಾಸು ಅದ. ಅಲ್ಲಿಂದ ನಾವು ನಾಗ್ಪುರ್ ಹೈವೇ ನಿಂತ ಆ ಕಡೆ ಹೋಗ್ಬೇಕು. ಒನ್ ಡೇ ಒಳಗ ನಾವು ಹೈದ್ರಾಬಾದ್ ಕವರ್ ಮಾಡೋಷ್ಟು ಟ್ರೈ ಮಾಡಮ. ಏನೇನ್ ಆಗ್ತದೆ ಏನಿಲ್ಲ ನೀವು ಹಂಗೆ ನೋಡ್ತೀರಿ ಸೀನ್. ನಡ್ರಿ ಬಾಯ್, ಮುಂದೆ ನೋಡಮ. ಹಸ್ವಾಕತ್ತಿದ್ದು ಸ್ವಲ್ಪ ಫ್ರೂಟ್ಸ್ ಅವ್ರ ಅಣ್ಣನವ್ರು ಕೊಟ್ಟಾರ, ನಮ್ಮ ಅಣ್ಣನವ್ರು ಗುರ್ಮಿಟ್ಕಲ್ದಾಗ ಕೊಟ್ಟೋಗ್ಯಾರ. ಇವಾಗ ಅಣ್ಣ ಸ್ವಲ್ಪ ನೀರು ಕುಡಿಯಕತ್ತಾರ. ಅಣ್ಣ ನಾವು ಸ್ವಲ್ಪ ಲೈಟ್ ನಾವು. ಇಲ್ಲಿ ನೋಡ್ರಿ ಬಾಯ್, ಮಳೆ ಬರ್ಲತ್ತದ, ಮುಂದ್ ಕಾಣಕತ್ತಲ್ಲ ಮಳೆ, ಪೂರಾ ಮಳೆ ಬರಕತ್ತದ. ಇವಾಗ ಮಳೆದಾಗ ನಿಂತು ಹೋಗ್ಬೇಕು. ಮಳೆದಾಗ ನಮ್ಮದ್ ಮುಂದಿನ ಪಯಣ ಹೆಂಗ್ ಹೆಂಗ್ ಆಗ್ತದೆ ಹೆಂಗಿಲ್ಲ ಗೊತ್ತಿಲ್ಲ. ಎಷ್ಟೊತ್ತಿದ್ರೆ ನಾವು ಅಯೋಧ್ಯೆ ರಾಮ ಮಂದಿರಿಗೆ ಮುಟ್ಬೇಕು. ಇವಾಗ ಲೈಟ್ ಆಗಿ ಫ್ರೂಟ್ಸು ಅವು ತಿನ್ನೋಣ. ತಿನ್ನೋ ಇನ್ ಮಳೆಯಲ್ಲಿ ಬರಾಕತ್ತದ, ಮಳೆ ವ್ಯೂ ನೋಡಮ್, ಸಿಗಮ್ ಸೀನ್ ನೋಡ್ತೀರಿ, ಸೀನ್ ಏನ್ ಆಗ್ತದೆ ಏನೇನಿಲ್ಲ. ನಡಿ. ನಮ್ ಸಲಕ ಇಲ್ಲಿ ತಕ ಬಿಟ್ರು, ಅವ್ರಿಂದ ಟರ್ನ್ ಮಾಡಿ ಹೋಗು. ಅಣ್ಣ thanks ಅಣ್ಣ.
ಓಕೆ, ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಅಣ್ಣ. ಜೈ ಶ್ರೀರಾಮ್. ಮತ್ತೆ ನಮ್ದು ಇಲ್ಲಿಂದ ಇಳಕತ್ತೀವಿ, ನಮ್ ಲಗೇಜ್ ಎಲ್ಲ ತಗೊಂಬು. ತಗೊಂಡು ಸ್ವಲ್ಪ ಹೊತ್ತದಾಗ ಸಿಗ್ತೀನಿ ಬೈ, ಯಾಕಂದ್ರೆ ಬ್ಯಾಗ್ ಹಾಕಬೇಕಲ್ಲ. ಪರ್ಲಿ ಬಂದು ರೀಚ್ ಆಗಿದ್ದೀವಿ. ನಾ ಪರ್ಲಿ ಸಿಟಿ ಒಳಗಿದ್ದೀವಿ. ಅಲ್ಲಿ ತಕ ಹೈದ್ರಾಬಾದ್ ತಕ ಯಾವ್ದು ಲಿಫ್ಟ್ ಸಿಗ್ತದ ನೋಡಮ್ಮ. ನಮ್ಮದು ಪೋಸ್ಟರ್ ನೋಡಿ ಯಾರ ಸಹಾಯ ಮಾಡ್ತಾರೆ ನೋಡಮ್ಮ. ನಡ್ರಿ ಬೈ, ಯಾವ್ದನ್ ಗಾಡಿ ಸಿಗ್ತದೆ ಅಲ್ಲಿ ತಕ ಡ್ರಾಪ್ ಕೇಳ. ಅಲ್ಲೊಂದು ಲಾರಿ ಬಂತು, ಬಿಡದಾಗ್ಯದ ಯಾರು ನೋಡಮ್ಮ. ಮುಂದೆ ಲೊಕೇಶನ್ ಹಾಕಿ ನೋಡ್ಕೊಂಡು ಹೋಗ್. ಒಳಗ ಅಣ್ಣನವ್ರು ನಮ್ಗೆ ನೋಡಿ, ರಾಮ್ ಭಕ್ತರು ಹಿಂದೂ ಕಟ್ಟರ್ ಹಿಂದೂ ನಮಗ್ ನೋಡಿ ಊಟಕ್ಕೆ ಕರೆಯಕತ್ತಾರ ಇಲ್ಲಿ ಮೆಸ್ದಾಗ. ಅಣ್ಣನವ್ರ ಹೆಸರು ಭೈ ಆಪ್ಕ ನಮ್ಗೆ ಆನಂದ್.
ಆನಂದ್.
ಆನಂದ್ ಭಾई थोड़ा बहुत जास्ती प्रीति ಮಾಡಕತ್ತಾರ, प्यार कर रहे अपने को, जाने के लिए रास्ता वास्ता ड्रॉप को थोड़ा मदद कर रहे. ನಮ್ಮ ಬ್ಲಾಗ್ ಕನ್ನಡ ಅದ, ನಾ ಹಿಂದಿದಾಗ ಮಾತಾಡಕತ್ತೀನಿ, ಏನು ತಪ್ಪು ತಿಳ್ಬೇಡ್ರಿ, ಇವ್ರಿಗೆ ತಿಳಿಯಲ್ಲ ಅದ್ರ ಸಲಗೆ. ತಿಳಿಲ್ಲ ಅಂದ್ರೆ ನಾವು ಕರ್ನಾಟಕ ಕನ್ನಡ ಮಾತಾಡ್ಬೇಕಾದ. ಈಗ ಸ್ವಲ್ಪ ಮೆಸ್ದಾಗ ಇಡ್ಲಿ ವಡ ತೊಕ್ಕತಿ, ನಾಷ್ಟ ಮಾಡಿ ಹೊರ ಹೋಗಿ ಸಿಗಂಬೈ. ಮಾಡಕ್ ಒಳಗೆ ಬಂದ್ವಿ, ಅಣ್ಣನವ್ರು ಇಲ್ಲಿ ಒಳಗೆ ಇಡ್ಲಿ ವಡ ಸಾಂಬಾರ್ ತಿನ್ನಂತ ಅಂದಾರ. ಕಿಲಿ ಕುಂದ್ರ ನಾಷ್ಟ ಮಾಡ, ನಾಷ್ಟ ಮಾಡಿ ಟ್ರೈ ಮಾಡೋಣ ಹೋಗ. ನಾಷ್ಟ ಬಿ ಆಯ್ತು ಇದೇ ಹೋಟೆಲ್ದಾಗ. ಅಣ್ಣನವ್ರ ಬಾಳೆಹಣ್ಣು ಫ್ರೂಟ್ಸ್ ತಂದಾರ, ನಾಷ್ಟ ಮಾಡೋಣ. By thank you by, ನಾಷ್ಟ ಕರ ಸಪೋರ್ಟ್ करने के लिए.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಮತ್ತೆ ಸಿಗ್ತೀವಿ ಬೈ ಮುಂದೆ. ನಡ್ರಿ ಬೈ, ಲಿಫ್ಟ್ ಕೇಳ್ಕೊಂತ ಹೋಗಮ್ ನಡ್ರಿ. ಅಂದ್ರೆ ನಾಷ್ಟ ಮಾಡಿದ್ವಿ, ಇವಾಗ ನಡೆದಿವಿ ಆಟೋದ ಮತ್ತು ನಮ್ಮ ಸ್ಕ್ಯಾನರ್ದು ಒಂದು ಗಾಡಿ ಲಿಫ್ಟ್ ಕೇಳ್ಕೊಂತ ಮುಂದ ಲಿಫ್ಟ್ ಸಿಕ್ಕರೆ ಚಲೋ ಅದ. ಯಾವ್ಯಾವ ಸಿಗ್ತದೆ ಯಾವ್ಯಾವ ಇಲ್ಲ ಗೊತ್ತಾಗಲ್ಲ ಅದ. ನೋಡಮ್ ಬೈ ಯಾವ್ಯಾವ ಏನೇನು ಆಗ್ತದೆ ಯಾವ್ಯಾವ ಏನೇನಿಲ್ಲ ಅಂತ. ಸೀನ್ ಯಾರೆಲ್ಲರು ನೋಡ್ತಾರೆ, ಯಾರು ಕೊಡೋದಿಲ್ಲ. ನಾವು ಟ್ರೈ ಮಾಡೋ ಟ್ರೈ ಅಲ್ಲ, ರಾಮ ಮಂದಿರಿಗೆ ಎಷ್ಟೊತ್ತಿದ್ರೆ ನಾವು ಮುಟ್ಟೇಬೇಕು. ಜೈ ಶ್ರೀರಾಮ್. ಮುಂದಿನ ಸೀನ್ ತೋರಿಸ್ತೀನಿ ಬೈ ನಿಮ್ಗೆ. ಜಸ್ಟ್ ಇವಾಗ ಅಣ್ಣನವ್ರು ಸಿಕ್ಕರು. ಬೈ ಆಪ್ಕ ನಮ್ ರಾಜೇಂದ್ರ.
राजेंद्र। हाँ।
ಲಿಫ್ಟ್ ಅಂತ ಚೋಡ್ರೆ ಬೈ, ಅಲ್ಲಿ ತಕ ಬಿಡಾಕತ್ತಾರ ಲಿಫ್ಟ್ದಾಗ ನಮ್ಗ ಸ್ವಲ್ಪ.
ओके, राइट भैया। मेरा इंस्टाग्राम चैनल है।
ಚಾನಲ್ ಈಗ ಐಡಿ ಕ್ಯಾ ಆಪ್ಕ ಇನ್ಸ್ಟಾ?
नहीं, आईडी है। ठीक है, आप स्माइल राजा किंग है मेरा।
ಸ್ಮೈಲ್ ರಾಜಾ ಕಿಂಗ್. ಅಲ್ಲಿ ತಕ ಫಾಲೋ ಮಾಡ್ರಿ, ಸಪೋರ್ಟ್ ಮಾಡಿ.
हाँ।
ಅಣ್ಣ ನಮಗ್ ಹೆಲ್ಪ್ ಮಾಡಕತ್ತಾನ, ನಮ್ಗೆ ಅಲ್ಲಿ ತಕ ಲಿಫ್ಟ್ ಬಿಡಾಕತ್ತಾನ ಬೈ. ನಡ್ರಿ ಬೈ, ಮುಂದ ನೋಡಮ್ ಏನೇನ್ ಆಗ್ತದ ನಮ್ದು ಜರ್ನಿ.
भाई को थोड़ा सपोर्ट करो भाई, थोड़ा video viral करो भाई का।
ಹಾ, thank you, ಹಾ thank you by. ನಡ್ರಿ ಬೈ, ಹೋಗಮ್ ಮುಂದ. ನಾವು ಪರ್ಲಿ ಊರ್ ಹೊರಗಿದ್ದೀವಿ, ಲಿಫ್ಟ್ ಯಾವ್ದು ಸಿಗಲ್ಲ ಇವಾಗ. ನೋಡ್ಕಂತ ಹಿಂದ ಮುಂದ ಯಾವ ಗಾಡಿ ಸಿಗಲ್ಲ. ಸ್ವಲ್ಪ ಒಂದ್ 5-6 ಕಿಲೋಮೀಟರ್ ಆಯ್ತು ನಾವು ನಡೆಯಾಗ, ನಡ್ಕಂತ ಹೊಂಟಿವಿ. ನೋಡಮ್ ಟ್ರೈ ಮಾಡಮಂತ ಅಲ್ಲಿ ಸ್ವಲ್ಪ ಕುಂತು ಆರಾಮ್ಸಿ ಹೋಗಮ್ಮ. ಅಲ್ಲಿ ಸ್ವಲ್ಪ ಸೈಡಿಗೆ ಕುಂತು ಗಾಡಿ ಯಾವ್ದನ ಡ್ರಾಪ್ ಕೇಳಿ ಹೋಗಂ ಬೈ. ನಡ್ರಿ ಬೈ, ಸ್ವಲ್ಪ ನೆಳ್ಳ ಕೂಡ ಹೊಂಟಿದ್ದೆ. ಅಣ್ಣನವರು ಫ್ರೂಟ್ಸ್, ಜ್ಯೂಸ್ ಮತ್ತು ನೀರಿನ ಬಾಟಲ್ ತಂದು ಕೊಟ್ಟಾರ. भाई, आपका नाम?
ನರೇಶ್.
नरेश। अब भाई, आपका नाम?
ಸಾಯಿ.
Thank you मदद करने के लिए। आप इधर से हो परली? Thank you. थोड़ा ट्रैफिक नहीं रुक रहा, थोड़ा हैदराबाद जा रहा। अरे
ले लो।
ठीक है, ಒಂದು ಜಸ್ಟ್ ಒಂದು 5 ನಿಮಿಷಕ್ಕೆ ಸಿಗ್ತೀನಿ. ಅಲ್ಲೇ ಒಂದು ಲಾರಿ ಸಿಕ್ಕಿತ್ತು ಇಲ್ಲಿ ಅಣ್ಣನವರು. ಬಾಯ್ ಕಾಂದಾಗ ಜಾತ ಹೈದರಾಬಾದ್
ಶಂಕರಪಲ್ಲಿ ತಕ ಜಾಗ.
ಲಿಂಗಂಪಲ್ಲಿ ಸಿಕ್ಕಿತ್ತು ನಮ್ಗೆ ಹೋಗಾಕ. ಅಣ್ಣ ಭಾಯ್, ಆಪ್ಕಾ ನಾಮ್?
ರಮೇಶ್.
ರಮೇಶ್. ಜೈ ಶ್ರೀರಾಮ್. ನಾಮೈ ರಾಮ ಭಾಯ್. ಇವಾಗ ನಡ್ದೀವಿ ಲಾರಿ ಒಳಗ. ಅಣ್ಣನವ್ರ ಲಿಫ್ಟ್ ಕೊಟ್ರು. ಇವಾಗ ನಮ್ಗೆ ನಾಗ್ಪುರ ಹೈವೇ ತಕ ಇವತ್ತು ರೀಚ್ ಆದ್ರೆ ಚಲೋ ಅದ. 2-3 ತಾಸು ಅಂತಂದ್ರ ನೋಡಮ್, ಟ್ರೈ ಮಾಡಮ್. ಟ್ರೈ ಎಲ್ಲ ಹೋಗ್ತದಲ್ಲ, ಇದ್ರಾಗೆ ಹೋಗೋದ. ಜೈ ಶ್ರೀ. ನಿಂತ ಕುಂತು 1.5, 2 ತಾಸು ಆಯ್ತು. ಇವಾಗ ಸ್ವಲ್ಪ ಅಣ್ಣನವ್ರು ಫ್ರೂಟ್ಸ್ ಕೊಟ್ಟಿದ್ರಲ್ಲ, ಖಜೂರ ಹಣ್ಣು ಮತ್ತೆ ಅದು ಅಣ್ಣನವ್ರು ಸ್ವಲ್ಪ ಬಾಳೆಹಣ್ಣು, ಖಜೂರ ಹಣ್ಣು ಕೊಟ್ಟಿವಿ ರಮೇಶ್ ಅಣ್ಣಗ. ನಾವು ಸ್ವಲ್ಪ ತಿನ್ನಮ್ಮ, ಯಾಕಂದ್ರೆ ಹಸ್ವಾಕತ್ತಿತ್ತು. ಏನಿಲ್ಲಲ್ಲ ಹೊರಗೆ ತಿನ್ನಾಗ, ಅದ್ರ ಸಲುವಾಗಿ ನಾವು ಇದೇ ತಿನ್ನಮ್ಮ. ಅಣ್ಣಗ್ ಬಿ ಕನ್ನಡ ಬರ್ತಾವ. ಅಣ್ಣ, ಕನ್ನಡ ಮಾತಾಡಪ್ಪ.
ಏನ್ ಮಾತಾದ್ರ? ಏನ್ ಮಾತಾಡಲ್ಲ ಇಬ್ಲ.
ಅಣ್ಣನ ಸ್ಟೋರಿ ಕೇಳಿದೆ ನಾನು. ಅಣ್ಣ ದುಬೈದಲ್ಲಿ ಇದ್ನಂತ, ದುಬೈದಾಗ ನಮ್ ಕರ್ನಾಟಕದವ್ರು ಇದ್ರಂತ ಅಲ್ಲಿ. ಅಲ್ಲಿ ಸ್ವಲ್ಪ ಕನ್ನಡ ಕಲ್ತಾನ. ಜೈ ಕರ್ನಾಟಕ ಅಣ್ಣ.
ಜೈ ಕರ್ನಾಟಕ.
ಜೈ ಕನ್ನಡ ಮಾತೆ.
ಜೈ ಕನ್ನಡ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಡ್ರಿ ಬೈ, ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಇವಾಗ ನಾಗ್ಪುರ್ ಹೈವೇ ರೀಚ್ ಆಗಿದೀವಿ. ಇಲ್ಲಿ ನೋಡ್ರಿ ಬೈ, ರೋಡ್ ಹಿಂಗಾದಲ್ಲ ಇದು. ಈ ಸೈಡ್ ಏನಾದಲ್ಲ, ಇದು 60, ಇದು 80, ಅದು 100, 120. ಅಣ್ಣನವರು ಇಲ್ಲಿ ತಕ 2 ತಾಸು ಆಯ್ತು ನಾವ್ ಇದ್ರಾಗೆ ಕುಂತು.
30, 60, 110.
ನಾಗ್ಪುರ 110. ಇಲ್ಲಿ ನೋಡ್ರಿ, ಬರ್ತದೆ ನೋಡ್ರಿ ಮಾರ್ಕಿಂಗ್, ಇಲ್ಲಿ ಕಾಣಿಸ್ತದ ನೋಡ್ರಿ.
60 ಗಾಡಿ.
ಇದು 60, 80.
ಲೋಡ್ ಗಾಡಿ.
ಹಾ, ಲೋಡ್ ಗಾಡಿ 80.
ಕಮಿಟಿ ಗಾಡಿ 80.
ಅವು 120, 120 ಕಾರು.
80.
80.
ಕಾರು.
ಅಣ್ಣನ ಸ್ಟೋರಿ, ಅಣ್ಣ ದುಬೈದಾಗಿದ್ದು ನಮ್ಮ ಕನ್ನಡ ಭಾಷೆ ಕಲ್ತಾನ. ನಾಗ್ಪುರ್ 500 ಕಿಲೋಮೀಟರ್ ಅದ ನಾವ್ ಇಲ್ಲಿ ನಾಗ್ಪುರ್. ನಾವು ನಾಗ್ಪುರ್ ರೀಚ್ ಆಗ್ಬೇಕು. ಟ್ರೈ ಮಾಡಮ್ ಯಾವ್ದನ.
ನಾಗ್ಪುರ್ ಹೈವೇ, ನಾಗ್ಪುರ್ कहाँ है नीचे? नागपुर ಹೈವೇ.
ಇದು ನಾಗ್ಪುರ್ ಹೈವೇ, ಇದು ನಾಗ್ಪುರ್ ಹೈವೇ ಅದೇನ?
नागपुर ಹೈವೇ.
ಹಾ.
ಔಟರ್ ಚಡಿ.
ಔಟ್ರ.
ಹಾ.
ರೈಟ್
ಬೈಪಾಸ್.
ಬೈಪಾಸ್ ಅದು ಇದು.
City outer, city outer.
City outer ತಿರ್ಗಾಡ. ಇದು ರೋಡ್ ಏನಾದಲ್ಲ, ಹೈದರಾಬಾದ್ ಪೂರ 100 ಕಿಲೋಮೀಟರ್ ಅದಂತ ಅಣ್ಣ ಅಂದ ನಮ್ಗ. ಅದೇ ನೋಡ್ಕೊಂಡು ನಡ್ದಿ. ನಮ್ಗೆ ನಾಗ್ಪುರಿನ ಸೈಡಿಗೆ ಇಳಿಯೋದದ. ನೋಡಮ್ಮ ಬೈ, ನಾಗ್ಪುರ್ ತಕ ಹಿಂಗೆ ಟ್ರೈ ಮಾಡಮ್ ಹೋಗೋದು. ನಡ್ರಿ ಬೈ, ಸಿಗ್ತೀವಿ. ಪೂರ ಹೈವೇ ಮೇಲೆ ಫುಲ್ಲು ಮಳೆ ಬೈ, ಫುಲ್ ಮಳೆ. ಏನೇನ್ ಆಗ್ತದೆ ಏನೇನಿಲ್ಲ ಗೊತ್ತಾಗಲ್ದು. ಹೆಂಗ್ ಬಿ ಕತ್ತಲ ಹಾಕತ್ತದ. ನಾವು ನಾಗ್ಪುರ ಮಾಡಿ ಯಾವ್ದನ ಗಾಡಿ ಡ್ರಾಪ್ ಹಿಡಿಬೇಕು, ಇಲ್ಲ ಅಂತಂದ್ರೆ ಯಾವ್ದನ ಗುಡಿ ಮತ್ತೆ ಪೆಟ್ರೋಲ್ ಬಂಕ್ ಬಲ್ಲಿ ನೋಡಿ ಸ್ಟೇ ಮಾಡ್ಬೇಕು. ನನ್ನ ಫೋನ್ದಾಗ ಚಾರ್ಜ್ ಇಲ್ಲ, ಚಾರ್ಜ್ ಆಗೋಣ ನಿಮ್ಮೆಲ್ಲರಿಗೆ ಸಿಗ್ತೀನಿ ಬೈ ಸ್ವಲ್ಪ ಹೊತ್ತರದಾಗ. ಸೀನ್ ಏನಪ್ಪಾ ಅಂತಂದ್ರೆ ಇವಾಗ ನಾವು ನಾಗ್ಪುರ್ ಹೈವೇಲೇ ಇದ್ದೀವಿ. ಈ ಕಡೆ ಈ ಸೈಡ್ ಹೈವೇ ಕಾಣಿಸ್ತದಲ್ಲ, ಇದೇ ಲಾರಿದಾಗ ನಾವು ಬಂದೀವಿ. ಅಲ್ಲಿ ನನ್ನ ಸ್ಕ್ಯಾನರ್ ಬಿ ಕಾಣಿಸ್ತದ, ನಂದು ಹೋಗೋದೆಲ್ಲ ಎಲ್ಲೋ ಇಲ್ಲ ಅದ್ ನೋಡ್ರಿ, ಕಾಣಕತ್ತಲ್ಲ ಎಲ್ಲರಿಗೆ. ಅದು ಸೀನ್ ಏನಾಯ್ತು, ಅಣ್ಣ ಏನಂತಾನ, ಲಾರಿ ಹತ್ತ ಸುಮ್ಮ ಹೋಗಕ್ಕೆ ಭಾಳಷ್ಟು ಲೇಟ್ ಆದ್ದಪ್ಪ ನಿನಗೆ, ನೈಟ್ ಎಲ್ಲಿ ಸ್ಟೇ ಮಾಡೋಕ್ಕಾಗೋದಿಲ್ಲ. ಅತ್ತೆ ನನ್ನ ಗಾಡಿಯಾಗಿರು, ನನ್ನ ಜೊತೆನೇ ಇರು, ನಾವು ಊಟ ಗೀಟ ಮಾಡಮು. ಮತ್ತು ನನ್ನ ಲಾರಿಯಾಗಲ್ಲಿ ಇವ್ರ ಲಾರಿ ಇರೋದು ಬಿಸ್ಕಿಟ್ ಫ್ಯಾಕ್ಟ್ರಿ, ಇಲ್ಲಿ ಬಿಸ್ಕಿಟ್ ಫ್ಯಾಕ್ಟ್ರಿಗೆ ಬಂದಾರ. ಅದೇ ಲಾರಿಯಾಗ ಮೊಕ್ಕೊಂಬಂತಂದನ, ಲಾರಿಯಾಗ ಮೊಕ್ಕೋ, ನಾ ಬೆಳಗ್ಗೆ ಯಾವ್ದನ ಲಾರಿ ಏನಾದ ಇದ್ರೆ ನಾನು ನಿನಗೆ ಕಳಿಸ್ತೀನಿ, ನೈಟೇ ಕಳಿಸ್ತೀನಿ, ಇಲ್ಲ ಅಂತ ಅಂದ್ರೆ ಅಂತಂದ. ನೋಡಮ್ಮ, ಅಣ್ಣ ಭಾಳ ಹೆಲ್ಪ್ ಮಾಡಕತ್ತಾನ ಪಾಪ. ಅಣ್ಣಗ ಚಲೋ ಆಗ್ಲಿ, ನಮಗೆಲ್ಲ ಹೆಲ್ಪ್ ಮಾಡೋ ಸಲಕ ಪುಣ್ಯ ಬರಲಿ ಅಣ್ಣಗ. ಅಣ್ಣ ಬಿ ಕಟ್ಟರಿಂದು ಪಾಪ ಧರ್ಮಕ್ಕೆ ಬಿಟ್ಟು ಕೊಡ್ಬಾರ್ದಂತ ಭಾಳಷ್ಟು ಹೇಳಿದೆ ನಾ ಗಾಡಿ ಕುಂತಾಗ, ಧರ್ಮಕ್ಕೆ ಬಿಟ್ಟು ಕೊಡ್ಬಾರ್ದು, ಅದು ಕೊಡ್ಬಾರ್ದು ಅಂತ. ಇವಾಗ ಅಣ್ಣನವ್ರು ಬಂದಾರ, ಅವ್ರದ್ದು ಒಳಗೆ ಎಂಟ್ರಿ ಆಗ್ಯದ. ಇವಾಗ ಸ್ವಲ್ಪ ಹೊತ್ರದಾಗ ಸಿಗ್ತೀವಿ ಬೈ ನಿಮ್ಗೆಲ್ಲರಿಗೆ. ಲಾರಿ ಒಳಗೆ ನಿಂತ ಅಣ್ಣ ಭಾಳ ರಿಸ್ಕ್ ನಿಂತು ನನಗೆ ಒಳಗೆ ಕರ್ಕೊಂಬಂದನ. ಇದು ಇರೋದು ಓರಿಯೋ ಬಿಸ್ಕಿಟ್, ವಿಡಿಯೋ ಮಾಡೋದಲ್ಲ ಇಲ್ಲ ಒದ್ರಕತ್ತಾರ, ಮತ್ತು ನಮ್ಮನ್ನ ನೋಡಿದ್ರೆ ಮತ್ತೆ ರಿಸ್ಕ್ ಹೊರಗೆ ಹಾಕಿಬಿಡ್ತಾರ. ಓರಿಯೋ ನಾವು ತಿಂತಿಲ್ಲ, ಓರಿಯೋ ಬಿಸ್ಕಿಟ್ ಎಲ್ಲ ಇಲ್ಲಿಂದನೇ ಬರೋದು. ಅದೇ ಫ್ಯಾಕ್ಟ್ರಿ ಫುಲ್ ಸ್ಮೆಲ್ ಎಲ್ಲ ಅದೇ ಬರಕತ್ತ. ಇಲ್ಲೇ ರೆಸ್ಟ್ ಮಾಡಬೇಕು, ಸ್ಟೇ ಮಾಡಬೇಕು, ಊಟ ಗೀಟ ಮಾಡಿ. ಬಟ್ ಯಾರು ಯಾರು ನೋಡಕತ್ತಾರ. ಜಸ್ಟ್ ಕ್ಯಾಮ್ರಾ ಸೈಡ್ ಇಟ್ಟಿನಿ, ಯಾಕಂದ್ರೆ ವೀಡಿಯೋದಾಗ ನನ್ನ ಟಾರ್ಚ್ ಬಿದ್ದಲ್ಲ, ಕತ್ತಲಾಗ್ಯದ, ಒಳಗೆ ಕಾಣಿಸಲಾಗ್ಯದ. ಅದ್ರ ಸಲುವಾಗಿ ಪಾಪ ಅಣ್ಣ ಭಾಳಷ್ಟು ಹೆಲ್ಪ್ ಮಾಡಕತ್ತಾನ. ಬೆಳಗ್ಗೆ ಮಾರ್ನಿಂಗ್ ಕಳಿಸ್ತೀನಿ ಅಂತಂದಾನ. ಅಷ್ಟೇ ತನಕ ಇವತ್ತಿನ ನಂದು ಟ್ರಾವೆಲಿಂಗ್ ಫುಲ್ ಸೇಫ್ ಆಗ್ಯದ, ಮಸ್ತ್ ಅದ. ಹಂಗೆ ನಮ್ಮ ಸೈದಾಪುರ್ನಿಂದ ಭಾಳ thank you, ತುಂಬ ತುಂಬ ಧನ್ಯವಾದ ಇಷ್ಟು ಸಪೋರ್ಟ್ ಮಾಡಕ್ಕೆ. ಮತ್ತು ನಮ್ಮ ಊರವ್ರು ಭಾಳ ಸಪೋರ್ಟ್, ಯಾವಾಗ ಭೀ ನನ್ ಕೂಡ ನಮ್ಮ ಊರವ್ರು ಎಲ್ಲರೂ ಸಪೋರ್ಟು, ಯಾರು ಹಿಂಗೆ ತುಳಿಯೋದು ಯಾರು ಏನು ಬಿಡೋದಂತಿಲ್ಲ. ಜಸ್ಟ್ ನಾ ಏನು ಬ್ಲಾಗ್ ಮಾಡಕತ್ತೀನಿ ಅಂತಂದರೆ ಬಿ ಒಂದು ದಿನದಾಗೆ ನಾನು 200 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ರು ನಮ್ಮೂರವರು. ನಮ್ಮೂರವ್ರ ಬಗ್ಗೆ ನಾ ಎಷ್ಟು ಹೇಳಿದ್ರೆ ಭೀ ಕಮ್ಮಿ. ಸೈದಾಪುರವ್ರು ಅಂತಂದರೆ ನಮ್ಮೂರು ಅಂತಂದ್ರೆ ಒಂದು ರೇಂಜ್, ಒಂದು ಲೆವೆಲ್ ನಮ್ಮೂರಂದರೆ. ನಮ್ಮೂರ ಹೆಸ್ರು ಹೇಳಿದ್ರೇ ಒಂಥರ ಖುಷಿ. ನೋಡ್ಬೇಕು ಸ್ವಲ್ಪ ಜಸ್ಟ್ ಆಮೇಲೆ ಸಿಗ್ತೀವಿ ಸ್ವಲ್ಪ ಹೊತ್ತಿರ್ದಾಗ ಊಟ ಗೀಟ ಮಾಡೋ ಟೈಮಿಗೆ, ಯಾಕಂದರೆ ವೀಡಿಯೋ ಮಾಡ್ತೀವಲ್ಲ, ಭಾಳ ಸೇಫ್ ಆಗಿರ್ಬೇಕು, ಭಾಳ ಡೇಂಜರ್, ಭಾಳ ರಿಸ್ಕ್. ಸಿಗ್ತೀನಿ ಬೈ ಸ್ವಲ್ಪ ಹೊತ್ತಿರ್ದಾಗ ನಿಮ್ಗೆಲ್ಲರಿಗೆ. ಇವಾಗ ನಾವು ಊಟ ಮಾಡಕ್ ಹೊಂಟಿವಿ, ಅಣ್ಣ ಮತ್ತೆ ನಾನು.
ಅನ್ನ ಮತ್ತಿನ ಅನ್ನ.
ಅಣ್ಣ ಕನ್ನಡ ಬರಲ್ಲ, ಅಣ್ಣಗೆ ಅಂದ್ರೆ ಕನ್ನಡ ಕಲ್ಸಿನಿ. ಊಟ ಮಾಡಿದ್ದೀನಿ ಅಣ್ಣ.
ಊಟ ಮಾಡಿದೆ, ಊಟ ಮಾಡಿದೆ.
ಅಣ್ಣ ಸ್ಟೋರಿ ನಿಮ್ಗೆ ಹೇಳಿನಲ್ಲ, ಅಣ್ಣ ದುಬೈದಾಗ ಕನ್ನಡ ಮಾತು ಕಲ್ತಾನ.
ಅನ್ನ.
ಅದು ಬಿ 2 ವರ್ಷ ದುಬೈದಾಗ ಇದ್ದಂತ, ಅಲ್ಲಿ ಕಲ್ತಾನಂತ ಕನ್ನಡ.
ಊಟ.
ಇವಾಗ ನಾವು ಊಟ ಮಾಡ್ಕೊಂತೀವಿ, ಇಲ್ಲಿಂದ ಒಂದು ಅರ್ಧ 1 ಕಿಲೋಮೀಟರ್ ಅದ ಊಟ ಮಾಡಕ್. ಅಲ್ಲಿ ಊಟ ಮಾಡೋದಲ್ಲಿ ಸಿಗ್ತೀವಿ ಬೈ ನಿಮ್ಗೆಲ್ಲರಿಗೆ. ನಡ್ರಿ ಬೈ. ಇವಾಗ ಹೋಟೆಲ್ ಬಂದೀವಿ ಊಟ ಮಾಡಕ. ಪನ್ನೀರ್ ಬಿರಿಯಾನಿ ಅಂದಾರ ಅಣ್ಣಗ ಮತ್ತೆ ನನಗ. ಅವಾಗ ಊಟ ಬರೋಣ ನಿಮ್ಗೆಲ್ಲರಿಗೆ ತೋರಿಸ್ತೀನಿ. ಊಟ ಆಂಧ್ರ ತೆಲಂಗಾಣ ಊಟ ಹೆಂಗಾದ್ರೂ ತೋರಿಸ್ತೀನಿ ನಿಮ್ಗೆಲ್ಲರಿಗೆ. ನೋಡ್ರಿ ಬೈ, ಪನ್ನೀರ್ ಬಿರಿಯಾನಿ ತರಿಸಿದ್ವಿ, ರೈಸ್ ಬಂತು.
ಪನ್ನೀರ್ ಬಿರಿಯಾನಿ. ಅಣ್ಣ ಗುಣಾಕತ್ತಾನ. ಊಟ ಗೀಟ ಮಾಡಮ್ಮ ಬಸ್ದಾಗ. ಇವಾಗ ಊಟ ಆಯ್ತು. ಇವಾಗ ಊಟ ಮಾಡಿ ಸೂಪ್ ತಿನ್ನಕತ್ತೀವಿ. ಸೂಪ್ ತಿನ್ಕೊಂಡು ನಡ್ದೀವಿ. ಒಂದು ಅರ್ಧ ಕಿಲೋಮೀಟ್ರ್ ದೂರ ಅದ, ಅಲ್ಲಿ ಹೋಗಮ್. ನಮ್ಮ ಗಾಡಿ ಇದಾಗ ಹೋಗಿ ಮಕ್ಕೊಮು. ನಿಮ್ಗೆಲ್ಲರಿಗೆ ಲಾರಿ ಬಲ್ಲಿ ಸಿಗ್ತೀನಿ, ನಡ್ರಿ ಬೈ ಹೋಗಮ್. ನಾವು ಆ ಲಾರಿಯಾಗ ಸ್ಟೇ ಮಾಡೋದಿತ್ತು. ಇವಾಗ ಪ್ಲ್ಯಾನ್ ಚೇಂಜ್ ಆಗ್ಯದ. ಅಣ್ಣನ ಫ್ರೆಂಡು ಒಂದು ಲಾರಿ ಬರಕತ್ತ ಅಂತಂದಾರ. ಅದು ಯಾವುದು ನಿಜಾಮಾಬಾದ್ ಹೋದ್ ಅಂತ ಅನ್ನಕತ್ತಾರ. ಹೈವೇ ನಿಂತ ತೊಡೆ ಹೊಂಟಿವಿ. ಆ ಲಾರಿದಾಗ ಸ್ಟೇ ಮಾಡೋದಿತ್ತು. ಇವಾಗ ರಾತ್ರಿ ನಡೆದೀವಿ ಬೈ. ಇಲ್ಲಿ ಹೈವೇದಾಗ ನಿಂದ್ರಿಸಿ ಆ ಲಾರಿದಾಗ ನಾವು ಹೋಗಮ್ಮ. ನಮ್ಗೆಲ್ಲರಿಗೂ ಮುಂದೆ ಸಿಗ್ತೀನಿ ಬೈ. ಲಾರಿ ಒಳಗೆ ನಡ್ರಿ. ಟ್ಯಾಂಕರ್ ಸಿಕ್ಕಿದ್ದು, ಇದ್ರಾಗೆ ನಡೆದಿವಿ. ಪಾಪ ಅಣ್ಣ ಭಾಳ ಹೆಲ್ಪ್ ಮಾಡಕತ್ತಾನ. ನಡ್ರಿ. ಬೈ, ನಿಜಾಮಾಬಾದ್ ತಕ ಈ ಲಾರಿ ಹೊಂಟದ, ಅಣ್ಣನವ್ರು ಬಿಡಕತ್ತಾರ. ಇದೇ ಲಾರಿ ಒಳಗೆ ಹೊಂಟಿವಿ ಬೈ. ಆ ಪಾಪ ಅಣ್ಣ 50 ರೂಪಾಯಿ ಬಿ ಕೊಟ್ಟ, ಊಟ ಮಾಡ್ಸಿದ, ಎಲ್ಲ ಮಾಡ್ಸಿದ. ಇದೇ ಗಾಡಿದಾಗ ಏರ್ಸಿದ ಬೈ. ಇದೇ ಗಾಡಿದಾಗ ಹೋಗಿ ಸ್ಟೇ ಮಾಡೋದ. 150 ಕಿಲೋಮೀಟರ್ ಹೊಂಟದ. ಮತ್ತೆ ಅಲ್ಲಿಂದ ಸೀನ್ ಏನೇನ್ ಆಗ್ತದೆ ತೋರಿಸ್ತೀನಿ ಬೈ. ನಡ್ರಿ ಬೈ ನಿಮ್ಗೆಲ್ಲರಿಗೆ. ಇವಾಗ ರಾತ್ರಿ 2:30 ಆಗ್ಯದ. ನಾವ್ ಇವಾಗ ಪೆಟ್ರೋಲ್ ಬಂಕ್ ಬಂದು ಸ್ಟೇ ಹಾಕತ್ತೀವಿ. ಪೆಟ್ರೋಲ್ ಬಂಕ್ ಇಲ್ಲೇ ಹೊರಗಡೆ ಮಕ್ಕೋತೀವಿ. ಇಷ್ಟಿಲ್ಲಿ ಚದ್ದರೆಲ್ಲ ಹಾಕೊಂಡಿನಿ. ಆ ಲಾರಿ ಹೋಗ್ತದ ಅಂತ ಅಂದಾರ. ಇನ್ನೊಂದು ತಾಸು 2 ತಾಸು ಬಿಟ್ಟು. ಅಷ್ಟೊತ್ತಕ ನಾವು ಸ್ವಲ್ಪ ಮಕ್ಕೊಂಬೈ. ಮತ್ತೆ ಫೋನ್ದಾಗ ಚಾರ್ಜಿಂಗ್ ಇಲ್ಲ. ನಮ್ಮ ವೀಡಿಯೋ ಎಂಡ್ ಮಾಡಮ್ ಬೈ. I hope video ಚೆನ್ನಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ಬ್ಲಾಗ್ದಾಗ. Thank you for watching, bye. Jai Shriram.